Karnataka Maratha Kshatriya Parishat Channagiri ಘಟಕ ವತಿಯಿಂದ ಜೀಜಾಬಾಯಿ ಅವರ ಜನ್ಮದಿನಾಚರಣೆ ಅಂಗವಾಗಿ ಗ್ಲೋಬಲ್ ಕಾಲೇಜಿನಲ್ಲಿ ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಗ್ಲೋಬಲ್ ಕಾಲೇಜಿನ ಸಂಸ್ಥೆ ಮುಖ್ಯಸ್ಥರಾದ ಎಂಆರ್ ಸಂತೋಷ್ ಕುಮಾರ್ ಉದ್ಘಾಟಿಸಿದರು. ಅವರು ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ಐತಿಹಾಸಿಕ ಕಾರ್ಯಕ್ರಮವನ್ನು, ಅದರಲ್ಲೂ ಜೀಜಾಬಾಯಿ ಅವರ ಜನ್ಮ ದಿನಾಚರಣೆಯನ್ನ ಸಂತೋಷಪೂರ್ವಕವಾಗಿ ಆಚರಿಸುತ್ತಿದ್ದೇವೆ ಎಂದು ತಿಳಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಪರಿಷತ್ ಕಾರ್ಯದರ್ಶಿಯಾದ ಸತೀಶ್ ಪವರ್ ಮಾತನಾಡಿ, ಜೀಜಾಬಾಯಿ ಮತ್ತು ಶಿವಾಜಿ ಮತ್ತು ಹಿಂದೂ ಧರ್ಮದ ಬಗ್ಗೆ ಮಾತನಾಡಿ ಕಾರ್ಯಕ್ರಮದ ರೂಪರೇಷೆಗಳ ಬಗ್ಗೆ ತಿಳಿಸಿದರು. ಸಭೆಯಲ್ಲಿ ಉಪನ್ಯಾಸಕರಾಗಿ ಕುಮಾರಿ ಡಾಕ್ಟರ್ ತೇಜಸ್ವಿನಿ ಉಪನ್ಯಾಸಕರು, ಗ್ಲೋಬಲ್ ಕಾಲೇಜು ಇವರು ಜೀಜಾಬಾಯಿಯ ಜೀವನ ಸಾಧನೆ ಮತ್ತು ಶಿವಾಜಿಯನ್ನ ಬೆಳೆಸಿದ ವ್ಯಕ್ತಿತ್ವದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ರಾಮಾಯಣ ಮಹಾಭಾರತದ ಕಥೆಯನ್ನ ಜೀಜಾಬಾಯಿ ಶಿವಾಜಿ ಬಾಲ್ಯದಲ್ಲಿ ತಿಳಿಸಿ ಛತ್ರಪತಿ ಶಿವಾಜಿಯನ್ನಾಗಿ ಪರಿವರ್ತಿಸಿದ್ರು ಎಂದು ತಿಳಿಸಿದರು. ತಾಯಿಯೇ ಮೊದಲ ಗುರು, ನಾರಿ ಒಲಿದ್ರೆ ನಾರಿ ಮುನಿದ್ರೆ ಮಾರಿ ಎಂಬಂತೆ ಸ್ತ್ರೀ ಪಾತ್ರದ ಬಗ್ಗೆ ತಿಳಿಸಿದ್ರು. ಅವರು ಕ್ಷೇತ್ರ ಸಮನ್ವಯ ಅಧಿಕಾರಿಯಾದ ಡಾಕ್ಟರ್ ಶಂಕರಪ್ಪ ಎಸ್ ಶಿವಾಜಿ ಮತ್ತು ಜೀಜಾಬಾಯಿ ಅವರ ಜೀವನ ಸಾಧನೆ ಕುರಿತು ತಿಳಿಸಿದರು. ವಿದ್ಯಾರ್ಥಿಗಳ ಓದಿನ ಬಗ್ಗೆ ತಿಳಿಸಿದರು ಹಾಗೂ ಶಿವಾಜಿ ಬಗ್ಗೆ ಮಾತನಾಡಿದರು. ಸಭೆಯಲ್ಲಿ ಪರಿಷತ್ತಿನ ಅಧ್ಯಕ್ಷರಾದ ಸವಿತಾ ಭಾಗವಹಿಸಿದರು. ಗ್ಲೋಬಲ್ ಕಾಲೇಜಿನ ಉಪನ್ಯಾಸಕರಾದ ಅನಿಲ್ ಕುಮಾರ್ ನಿರೂಪಣೆ ಮಾಡಿದರು. ಸಭೆಯಲ್ಲಿ ಪ್ರಭು, ಜಗದೀಶ್, ಶ್ವೇತಾ, ಕಾಲೇಜಿನ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು. Kulenur Arun Kumar, N K S T V four news, Channagiri.